Sumit, I love you Sumit.
ಏ, ಅದು ಒಂದು ಡೈಲಾಗ್, ಅದು ಆ ಮಾಡ್ತಾವ ನೋಡಕ್ಕೆ. ಹಾಯ್ ಗಾಯ್ಸ್, ಇವತ್ತೇನಾಯ್ತು ಗೊತ್ತಾ ಗಾಯ್ಸ್? ನಾವೆಲ್ಲರೂ ಇವತ್ತು ಗೊತ್ತಾಗ್ಬಿಟ್ಟಿದ್ದೀವಿ. ಸೊ ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel Dileep Jadhav. So ನೋಡ್ರಿ ಗಾಯ್ಸ್, ನಾವು ನಡೆದೇವು ಈಗ ಹೊಸ ಪ್ಲೇಸಿಗೆ. ಯಾವ್ದಂದ್ರೆ ಕ್ಯೂರು ಕ್ಯೂರು ಆಮೇಲಿಂದ ಹೇಳ್ತೇವೆ.
ಅದು ಆಮೇಲೆ
ನಿಮಗೇನಾದ್ರೂ ಗೊತ್ತಾದ್ರೆ ಕಮೆಂಟ್ ಮಾಡಿ guys.
So nice to meet you. ಸಿಗೋಣ ಏ ಮತ್ತೊಂದಿಲ್ಲ ಕ್ಲಿಪ್ ಅಲ್ಲಿ.
ಮತ್ತೊಂದು ಕ್ಲಿಪ್ ಅಲ್ಲಿ.
ಏ ಇಲ್ಲ, ನಂಗೆ ಗಾಡಿ
ನೋಡ್ರಿ, ಗಾಡಿ ನಡ್ಸ್ಲಕ್ಕೆ ಏಟ್ ಗುದ್ದಾಡ್ಲತ್ತ ಗುದ್ದಾಡ್ಲತ್ತ ಅಂದ್ರ ಗುದ್ದಾಡ್ಲತ್ತಾರ ಗಾಡಿ.
ಗಾಡಿ ಚಾವಿ ನಮ್ಮಲ್ಲದ ಗಾಯ್ಸ್, ಗಾಡಿ ಚಾವಿ ಇಲ್ಲದ ಗಾಯ್ಸ್.
ಇಲ್ಲ ತೋಡೋದು.
ಏ ಮಗ
ಏ, ಯಾರೋ ಒಬ್ಬರ್ ಒಬ್ಬರ್ ಒಂದ್ ಗಾಡಿ ಮೇಲೆ ಮೂಗರ್ ನಡ್ದ ಗುಂಡಿ ಹುಚ್ಚದ್ ನೋಡ್ರಿ.
ಸೊ ಗಾಯ್ಸ್, ಕಾಗೆ ಅಣ್ಣಾಜಿ.
ಯಾನ್ಗೆ ಏನಾಗ್ಯದ?
ಅಲ್ಲಿ ಟೋಲ್ ಗೇಟಿಗೆ ರೊಕ್ಕ ಕಟ್ಟದಿರ್ತದ, ನಾ ಕಟ್ತಾ ಬನ್ನಿ.
ಯಾಟೆಲ್ ಗುಡಿ.
ಎಣ್ಣೆ
ಹಾ,
ಅದು
ಏ ಅಕ್ಕ, ಒಂದ್ ಮಾತು, ಎಣ್ಣೆ ನೀವೇ ಹಾಕೋಬೇಕು ನೋಡಿ.
ಏ,
ಹ್ಮ್
ಎಣ್ಣೆ ಯಾರ್ದಾರ ಹಾಕೋಬೇಕಾಯ್ತು.
ಹಾ, ನಾನಾ
ಗಾ ಯಾ ಗಾಡಿ ಯಾರು ನಡೆಸ್ಲತ್ತಾರ ಅವ್ರು ಹಾಕೋಬೇಕು ಎಣ್ಣೆ.
ನೀ ಬರ.
ಇವ ಇವ ಹಾಕ್ತನ್ಗೆ.
ಯಾರು ಎಣ್ಣೆ ಯಾರ್ದಾರ ಹಾಕೋಬೇಕು ನೋಡ್ರಿ, ಹೇಳತ್ತಿದೆ ಈಗ.
ಸಂತೋಷ ಹಾಕ್ತಾನ ಅವ್ನ್ ಗಾಡಿ ಇಲ್ಲ.
ಹಾ, ಯಾರ್ ಗಾಡಿ ನಡೆಸ್ಲತ್ತಾರ ಅವ್ರೇ.
ಏ ಇಲ್ಲ, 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 ನಾ ಬ್ಯಾರೆ ಗಾಡಿ ಮೇಲೆ ಹೋಗೋದಿಲ್ಲ, ನೀವೇ ಹಾಕ್ಬೇಕು.
ಹಾ,
ಏ, ನಾ ಬ್ಯಾರೆ ಗಾಡಿ ಮೇಲೆ ಬರ್ತೇವ್, ನಾ ತಿಪ್ಪನ್ ಗಾಡಿ ಮೇಲೆ ಬರ್ತೇವ್.
ಆಮೇಲೆ ನಂದು ಬಿ ಬ್ಯಾರೆ ಗಾಡಿ ಅದ ಬಟ.
ನಿಪ್ಪನ್ ಗಾಡಿಗೆ ಯಾವ ಎಣ್ಣೆ ಹಾಕ್ತಾನ ನಾ ಹಾಕ್ತಾನ.
ತಿಪ್ಪನ್ ಗಾಡಿಗೆ ದಿಲೀಪೆ ಹಾಕ್ತಾನ.
ತಿಪ್ಪೇನ್ ಗಾಡಿ. ಏ, ನಾ ಸುಮಿತ ಮುಸ್ತಫಾ ತಿಪ್ಪೆ ಹಾಕ್ತಾರ.
ದಿಲೀಪೆಗೆ ಕಮ್ಸ ಕುಡಿದಿದ್ದಿ ಬೇಟ.
ಸೊ ಗೈಸ್, ಈಗ ಬಂದೇವಿ ಪೆಟ್ರೋಲ್ ಪಂಪಿಗೆ, ಎಣ್ಣೆ ಹಾಕಿಸ್ಕೊಳಕ್ ಬಂದೇವಿ ಈಗ. ಏ, ರೊಕ್ಕ ತೆಗೀರಿ.
ಅವ ನೀ ಅವ ಹಾಕೋರಿ.
ಅದೇ ಅಲ್ಲ ಹೋಗಿ ಕೊಡ್ತಾವನಿಗೆ ಹಾಕ.
ಏ ಹಾಕಿ ರೊಕ್ಕ ಹಾಕು.
ತಿನ್ಸಿ ಹಾಕ್, ತಿನ್ಸದ ಎಣ್ಣೆ ಹಾಕ್.
ರೊಕ್ಕ ತಪ್ಪನೆ
ಇಲ್ಲ, ತಿನ್ಸೆ ಸಾಕಲ್ಲ,
ಹ್ಞೂ,
ತಿನ್ಸೆ ಹಾಕ್.
ಸಾಕ.
ಏ, ತಿನ್ಸೆ ಹಾಕ, ದೂರ ನಡೆದೇವಿ. ಎಷ್ಟದ ಹಾಕಿಸ್ತಿ? ಹಾ, ಅದೇ ಹೇಳತ್ತೆ, ದೂರ ನಡೆದಿದೆ.
ಇಲ್ಲ, ಇಲ್ಲಿ ದೇಡ್ ರೂಪಾಯಿ ಹಾಕ್ ಪಟ್ಟನ್.
ಹಾ, ಹಾಕ್ಲದ್ದೆ ತಗೋ.
ಈಗ ಹಾಕ, ಕಟ್ ಮಾಡು.
ಅಲ್ಲಿಂದ ಇದರ ತಗೋತೇನ.
ಎಲ್ಲಿಂದು? ಏ, ನಾ ಬೇಡ.
ಹಾ, ಅಲ್ಲಿಂದ ತಗೋತೆಗೆ.
ಬ್ಯಾಡ, ಮತ್ತೆ ತಗೋತಿ.
ಏ ಸುನೀಲ್,
ಏ ಸುನೀಲ್, ಸುನೀಲ್, ಸುನೀಲ್.
ನೋಡ್ರಿ, ಸುಮ್ನೆ ಆಟೋದನಿ ಯಾಕೆ ಎಣಕ್ಲತ್ತೀರಿ ಪಾಪ.
ಗೈಸ್, ನಮ್ದೆಲ್ಲ
ಹಾ, ಅಣ್ಣ, ಹಾಕೇನಿಲ್ ಚೆಕ್ ಮಾಡ್ಕೋರಿ. ಹುಡ್ಗ ಮೋಟೆ ಕೂಡ್.
ಹುಡ್ಗ ಏ.
ಹಾ, ಮುಂದಕ್ಕೆ ಇವ್ರು ನೋಡ್ರಿ ಈಗ, ಇವ್ರು ಸಿಕ್ಕರೀಗ.
ನಾ ಗಾಡಿ ಮಾಡ್ತಾರೆ.
ಇಸ್ಕೊಂಡಿದ್ದಾನ ಅವ ತಗೋಣ. ಏನಾವ್ರ ಅದಕ್ಕೆ ಒಟ್ಟ ಯಾರ್ದಾಗೈತಿ ಬೇ?
ಮತ್ ಅಳ್ಳತಿ ಇಲ್ಲ, ಮತ್ ಮತ್ ಅಳ್ಳತಿ ರೈಡರ್ ತಂದಿದೆ ಅಂತ ಅಳಸ್ಲತ್ತಿದಿ. ಹಾ ಹಾ, ಅಳ್ಳೋಗ, ಏ ಅಳ್ಳೋಗ.
ಏ ನಿಂದ್ರ, ಹೋಗತಾನ ಬರ್ಬರ್ರಿ.
ನಮ್ ಹೀರೋ ಬಂದಾರ ನೋಡ್ರಿ ಈಗ.
ಇಲ್ಲ, ಬಿಜಿ ತಗೋ ಅದು.
ಓ, ಪೂರಾ ಗಜಮ ಕಾಣತೀಗ ಮಗನೇ.
ಡೇಂಜರ್ ಕಾಣ್ತಾನಿಲ್ಲ.
ಸೊ ಗಾಯ್ಸ್ ನೋಡ್ರಿ ಈಗ ಹಾಲತ್ ಖರಾಬ್ ಆಗ್ಯದ. ಇಲ್ಲಿ ತನಕ ಬಂದೇವಿ. ಈಗ ರೀ ಕಿಲೋ ಬವ ಏ ಇದ್ರಾರೆ ಇಲ್ಲಿ ಈಗ ಕಿಲೋ ಬವ ಕಿಲೋ ಬವ ಕಲ್ ಕಡೆ ಇಪ್ಪರ್ ನಡ್. ಸೊ ಗುಡಿ ಹೆಸರು ದುರ್ಗಮ್ಮ ದೇವಿ ಅಂತ ಮಸ್ತ್ ಅದ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಪರ್ವ ಒಳಗೆ ಹೋಗಿ ಶ್ರಮ ಮಾಡತ್ತಾವ. ಶ್ರಮ ಮಾಡೋದೇನು ಕಿಲ್ ನೋಡ್ರಿ ಈಗ ಹುಲಿ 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 ಹುಲಿ.
ಪೂರಾ ಪಾನಿ ಪಾನಿ.
ಹ್ಮ್ ನೀರಾಗ ಹೋಗಿ ಸಾಯ್ಬೇಕೀಗ. ಏ ಎಲ್ಲರದೇ ಹಾಕೊಂಡ್ ಬರ್ರಿ ಹಿಂಗೆ. ಇನ್ ನಡ್ಕೋತ ಹೋಗ್ಬೇಕಂದ್ರ ಭಾರಿ ಇದು ಅದ ನೋಡ್ರಿ ಗಾಯ್ಸ್. ಈಗ ಸೀನ್ ಮಸ್ತ್ ಅದ ಎಲ್ಲದ. ಬಟ್ ಈಗ ಹರ್ದ ಹನ್ನೊಂದ್ ಆಯ್ತದ, ಹನ್ನೆರಡು ಆಯ್ತದ ನೋಡ್ರಿ ಈಗ ಪೂರಾ.
ಆಯ್ತು ನೋಡ್ರಪ್ಪ, ಯಾರು ಹೋಗ್ಲತ್ತೀರಿ? ನಾವ್ ಕಿಲ್ಲೇ ನಿಂದ್ರಮ್ಗೆ ಬಟ.
ಏ ನಡಿಗೆ ನಡಿ ಅನ್ಲತ್ತಿದಿ ಗಂಡ್ಸಿದ್ದಲ್ಲ ನೀ.
ಏ ಆ ಜೈಪುರ್ ವಿಡಿಯೋ ಮಾಡ್ತಾರ ನೋಡ್ಗೆ, ಆ ಬೆಟ್ಟದ ಬಗ್ಗೆ ಚಿಡು.
ಹಾ ಸರ್ ನೋಡ್ರಿ ಈಗ. ಓ ಏ ಏ, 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 ಮೊದ್ಲೇ ಭಾಳ ಇದು ಅದ ತೆಗದ ನೋಡ್ರಿ ಮತ್ತ ಹಳ್ಳೋಗ.
ಹಳ್ಳು ಅಲ್ಲತ್ತರ್ ಮಲ್ಲ ಬಾವಿ ಹಳ್ಳು
ಸೊ ನಾವಂತೂ ಬಂದೆ. ನನ್ ಹಿಂದ ಒಬ್ಬ ಅನರಿ ಈಗ ಹಡ್ಸಿ ಮಗನೇ
ಯಾರು
ನೀನೇ ಅಳುಗೆ ನೀ ಬಂದಿ ಮತ್ತ ಒಳಗೆ ಈ ಕಡೆ.
ಮಲ್ಲ
ಸೊ ನೋಡ್ರಿ ಗಾಯ್ಸ್ ಈಗ ಹಿಂಗದ ಪೂರಾ
ಬಾರೋ ರನ್ನಿ ಮನ ಅದು ಬಿ ಬೀಳ್ತದ ಬಾ.
ನೋಡ್ರಿ ಈಗ ಇಡ್ ದೊಡ್ಡದ ಪ್ಲೇಸ್.
ಇರ್ಲಕ್ಕೊಪ್ಪ ಮಗ ಸುಳಿ ಮಗ ಬಾ.
ಫೋಟೋ ಇಳಿಸಕ್ಕೆ
ನಾವ್ ನಾ ಈ ಮಂದಿ ಒಬ್ರು ಹೋದ್ರು ನಡೀತದೆ.
ಫೋಟೋ ಇಳಿಸ್ಬೇಕಂತೀವ್ರಿ.
ನಿನ್ ಫೋಟೋನೇ ಹೊಲ್ಕೊಂಬಿಟ್ಟು ಬಗ ಮಲ್ಲೆ ನನಗೆ ಅಂಜಿಕೆ ಅಲ್ಲತ್ತವ.
ಆಯ್ತಣ್ಣ, ನಿಂದ ಹಿಂದಿರ್ತ ನಿಂದ ಇರ್ತ.
ನಾನು ಹಿಂದೆ ಬ್ಯಾ.
ಸೊ ಗಾಯ್ಸ್ ನೋಡ್ರಿ ಈಗ ಗೌ ಮಾತಾ ನಾವು ನಿಂದರ್ಸ್ಕೊಂಡ್ ನಿಂತಾರ ಇಲ್ಲಿ. ಯಾಕಂದ್ರೆ ಏ ಅಳುಗೋ ನೋಡ್ರಿ ಈಗ. ಸೊ ಗಾಯ್ಸ್ ಇಲ್ಲಿಂದ ಬೀಳತ್ತೇವೆ ಈಗ. ಎಲ್ಲಿಗೆ ಹೋಗ್ಲತ್ತಿದೇವ್ ಅಂದ್ರ ಎತ್ತಿ ಪೋತ್ ಎತ್ತಿ ಪೋತಲ್ಲಿಂದ ಎಲ್ಲಿ ಎತ್ತಿ ಪೋತಾಗ ನಡ್ದಿದ್ದೇವೆ ಈಗ. ಈಗ ಗೌತಮ್ ಗುಟ್ಟಿ ಬೀಳತ್ತಿದೇವಿ. ಏ ಏ ಏನ್ ಧೂಳು ಬೀಳತ್ತರಿಗೆ ಬೇಕಂತ ಉಳ್ಳತ್ತಾರ ನೋಡ್ರಿ ಈಗ. ಧೂಳು ಅಂದ್ರ ಧೂಳು ಹಾರಿಸ್ಲತ್ತಾರ. ಸೊ ಗಾಯ್ಸ್ ಏತಿ ಪೋತ ಫೈನಲಿ ಏತಿ ಪೋತ. ಸೊ ಹಲೋ ಹಾಯ್ ಬಾರೋ ಮೊಟ್ಯ, ಹ್ಯಾಂಗ ಅನಸ್ಲತ್ತದ ಹೇಳಿ ಈ ಕಡೆ ಬಂದ್ ಹೇಳಿ ಹ್ಯಾಂಗ ಅನಸ್ಲತ್ತದ?
ಬಾರಪ್ಪರಿಗೆ ಅನಸ್ತು ಯಾವ್ದೋ ಜಂಗಲ್ದಾಗ ಹೋಗ್ಲತ್ತಿದೆಯಪ್ಪ ನಂಗ ಅನ್ಸತ್ತಿತ್ತು.
ಹಾ ಹಾ ನೋಡ್ರಿ ಬರ್ಬೇಕಂದ್ರ ಬಿ ಮೊಗಡಂಪಲ್ಲಿಂದ ಇಪ್ಪತ್ ಕಿಲೋಮೀಟರ್ ದೂರ ಅದ ನೋಡ್ರಿ ಹೇಳ್ಬೇಕಂದ್ರ.
ಇಲ್ಲಿ ಬಂದ್ಮ್ಯಾಗ ಅನಸ್ತು.
ಅಗರ್ಸೆ ನೀವು ಬೀದರ್ಲಿಂದ ಹೊಂಟ್ರಿ, ಹುಮ್ನಾಬಾದ್ಲಿಂದ ಹೊಂಟ್ರಿ ಅಂದ್ರ ಟೋಟಲ್ ಸೆವೆಂಟಿ ಅಂತೂ ಬೀಳ್ತದೆ.
ಮತ್ತ ನೋಡ್ರಿ ಗ್ಯಾಸ್, ಏ ಹೆಚ್ಚಿಗೆ ಬೀಳ್ತದ್ರಿ ಗಾಯ್ಸ್.
ಆ ಹೆಚ್ಚಿಗೆ ಬೀಳ್ತದ, ಬಟ್ ಲಗ್ಭಗ್ ಸೆವೆಂಟಿನೇ ಹಿಡಿ ನೋಡ್ರಿ.
ಮತ್ ಬಂದಿರಿ ಗಾಯ್ಸ್, ಬರ್ರಿ ಇದು ನೋಡ್ರಿ ಒಂದ್ ಸರ್ತಿ ಇದು.
ಈಗ
ಇಲ್ಲಿ ಬಂದಿರಿ ಗಾಯ್ಸ್, ಬರ್ರಿ ಇಲ್ಲಿ ಕೊನೆ ಕೊನೆಗೆ ಆಡ್ಕೆ ಸೋರಿ ಒಳಗ್ ಹೋದ್ರಿ ಆ ಕಡೆ ಹೋಯ್ತ್ರಿ ನೋಡ್ರಿ.
ಆ ಕಡೆನು ಹೋಗಲ್ರಿ, ಬಟ್ ಈಗ ಹಿಂಗದ ಪೂರಾ ನೀರ್ ಬಿ ಹಿಂಗದ ನೋಡ್ರಿ.
ಹಾ ಹೋಗಲ್ರಿ ಗಾಯ್ಸ್. ಕಲ್ ನೋಡ್ರಿ ನೀರ್ ಹೆಂಗವ, ನೀರಿನ ರಭಸ ನೋಡ್ರಿ ಗಾಯ್ಸ್.
ಈಗ ಎಲ್ಲಾ ಕಡೆ couples and family, couples and family. So family ಇತ್ತಂದ್ರ ಮಸ್ತ್ ಎಂಜಾಯ್ಮೆಂಟ್ ಮಾಡಕ್ ಆಯ್ತದ ನೋಡ್ರಿ, ಮಸ್ತ್ ಅದ. ಯಾಕಂದ್ರ ಕಿಲ್ಲಿ ನಮ್ ದೋಸ್ತರು ಏ ಹಾಯ್ ಮಾಡ್ರು.
ಏ ನನ್ ಜಾನ್.
ಏ, ಏ, ಹಾ ಸುಮಿತ್, ಏನನ್ ಜಾನ್?
ನಾ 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 ಡೈಲಾಗ್ ಹೊಡಿತ.
ಹಾ, ಡೈಲಾಗ್. ಹಾ, ಹುಡಿ.
ಏ ನನ್ ಜಾನ್, ನನಗ್ ನನ್ ಲೈಫ್ ಸಾಥ್ ಕೊಟ್ಟದ, ನನಗ್ ಇವ ಸಾಥ್ ಕೊಟ್ಟನ, ನನ್ನ ಖಾಲಿ ಹಾಕಿನ ಸಾಥ್ ಕೊಟ್ಟಾಳ.
ನೀನ ಏ ಏ ತೂ ಸಮಜ, ತೂ ಸಮಜ, ತೂ ಸಮಜ, ಸಮಜ.
ತೂ ಸಮಜ ಕ್ಯಾ ಸಮಜ? ಏ ನನ್ ಜಾನ್ ನನ್ ಹೇಳತ್ತ ನನ್ ಸಾಮಾನ.
ಯಾವ್ದಕ್ಕದು ಲಿಂಕ್ ಒಂದ್ ಲಿಂಕ್ ಲಿಂಕ್
ಪಕ್ಕ ಹಾಕ್ತೆ ಬಟ, ಪಕ್ಕ ಹಾಕ್ತೆ. ಏನು ಅವೇ ಹಾಕ ಅಲ್ಲಿಂದ ಇದ್ದಿತ್ತದು ವಿಡಿಯೋ, ಅಲ್ಲಿಂದದ.
ಲೇ ಹುಡುಗಿಯಲ್ಲಿ ಹ್ಯಾಶ್ ಟ್ಯಾಗ್ದಾಗ ಹೋಗಿದ್ದೆ ತಾನೇ ಹಾಕಿದ ವಿಡಿಯೋ ಬೇಕು.
ಹಾ, ಆ ಪಾರಂದು ಪ್ರಿನ್ಸ್
ಮನ ಬಂದ್ ಮಾಡೋದು.
ಯಾಕೆ ಏನು ಪ್ರಾಬ್ಲಮ್ ಬ್ರೋ? ಹಾ, ಏ ನನ್ ಜಾನ್, ನನ್ ಜಿಂದಗಿ ಸಾಥ್ ಕೊಟ್ಟಿಲ್ಲ. ಏನೇನ್ ಕೊಟ್ಟಿಲ್ಲ ಹೇಳ ಡೈಲಾಗ್ ಬಾಯ್ತಿದ್ದೀರ.
ಏ ಮಗ ಜರ ಬ್ಯಾರಿ ತೊಳ್ಕೊಂಬರ್ಗೆ ನಂಗ್ ಮಾರಿ.
ಹಾ, ಏ ದುನಿಯಾದ ಬೆಳಗಿದ್ದೀಗ ಚಿಕ್ನ ಚಿಕ್ನ ಐತಿ.
ಏ ಇಲ್ಲಿಗೆ ಮಗ ಚಿರ್ಚಿರ್ ಚಿರ್ಚಿರ್ ಮಾಡತ್ತದ ಪೂರಾ.
ಹಾ, ಚಿರ್ಚಿರ್ ಚಿರ್ಚಿರ್ ಮಾಡತ್ತದ. ಮೈ ತೊಳ್ಕೊತ್ರ?
ಮಗ ಭಾರಿ ಬೆಳ್ಳ ಕಾಣತ್ತಿದ್ಗೆ ನೀ. ಏನ್ ನಾನೇ ಕರೆ ಕಾಣತ್ತದ.
ಏ ಇಲ್ಲಿಗೆ ಕಟಿಂಗ್ ಮಾಡ
ಏ ಈ ಕಡೆ ಬಿಸ್ಲಿ ಮೋತಿ ತಿರುಗ್ರಿ, ಈ ಕಡೆ ತಿರುಗ್ರಿ, ಚಲೋ ಬರ್ತದೆ ಇನ್ನ.
ಬರ್ರಿ, ಈ ಕಡೆ ಬರ್ರಿ.
ಸೊ ಗಾಯ್ಸ್, ಏ ಮಗ thumbnail ಮಾಡ್ಕೊಡ್ತೇವೆ ಈಗ.
So guys, so and so ನೋಡ್ರಿ ಈಗ ಸೋ ಅಂಡ್ ಸೋ ಇಲ್ಲಿ ತನಕ ಬಂದೇವಿ.
So guys,
ತಗೋ ನೀನೇ ಇಡಿ.
so guys, so from so.
Hi ಜನರೇ, ಬನ್ನಿ ಬನ್ನಿ ಜನರೇ.
ಏ ಈ ಕಡೆ ಮಾಡಗ ಮಲ್ಯಂದು.
ಫೋಟೋ ಹೆಸರಿಗೆ ಫೋಟೋ.
ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಏ ಕಿಪ್ಪಿ ಕೀರ್ತಿ ಮಲ್ಲು.
ಕಿಪ್ಪಿ ಕೀರ್ತಿ ಮಲ್ಲು ಇಲ್ಲೇ ಅನ್ನ ನೋಡ್ರಿ. ಹೇಳ್ಬೋ ಬಾಸ್, ಹೇಳ್ ಒಂದ್ ಡೈಲಾಗ್.
ಅದು ಯಾವ್ದು?
ಡುಂಬಾ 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 ಡುಂಬಾ.
ರೈಟ್ ಏ ರೈಟ್ ಏ ಹಂಗೆ ಏ right right right.
ಅದು ಬ್ಯಾಕ್ಗ್ರೌಂಡ್ದಾಗ ಬೇಕದು.
ಏ ಢೂಮ್ ಪಾಪ
ಡುಂಬಾ ಡುಂಬಾ
So guys, ನಾ
ಡುಂಪಾ ಡುಂಪಾ ಡುಂಪಾ
ಡುಂಬಾ ಡುಂಬಾ.
ಹೇಳೋದೇನಂದ್ರ
ಪಾಪ.
ನಾನ್ ತಪ್ಪು ಮಾಡಿರ್ಬೇಕಾದ್ರೆ ಭಯಪಟ್ಟಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ಏನಕ್ಕೂ ಬಂದೆ
ಇವು ಡುಂಪಾ ಡುಂಪಾ.
ಹಾಯ್
ನಾನು ಅವ್ರ ಅದು ಇದು ಅಂಗಿ ಕಳ್ದಿ ಬ್ಲಾಗ್ದಾಗ ಹಾಕ್ಬೇಡ ಮಗ.
ಸೊ ಗಾಯ್ಸ್,
ಹೆಂಗೆ ಅಂಗಿ ಕಳ್ದಿ
ಓ ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಕಪಲ್ಸ್ ಇಲ್ಲೇ ಕಾಣಕತ್ತಾರ. ವಾ ವಾ, ಡುಂಪಾಪ ಡುಂಪಾಪ ಡುಂಪಾ ಡುಂಪಾ.
ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಏ ಬಾರ್ಗೆ ಮೈ ತಕೊಂಬಿ ಸುಮಿತ್ಯಾ.
ಏ ಏ ಏ ಕಿಪ್ಪಿ ಕೀರ್ತಿ ಮಲ್ಲು ಮಲ್ಲು.
ಮಾತಾಡಿ ಅಮ್ಮ ತೋರ್ಕೊಳಕ್ ಬಂದಿಲ್ಲ, ಟಿಫನ್ ಪಾಸ್ ಮಾಡಕ್ ಬಂದಿಲ್ಲ.
ಏ ಇಲ್ಲ, ನಮ್ ದೋಸ್ತ ದೋಸ್ತಗೊಂದ್.
ಅವ್ರವ್ರ ಅಲ್ಲಿ ನಿಂತಿರ, ಅಲ್ಲಿ ನೋಡಕ್ ಬಂದಾರ.
ಹಾ ಹಾ
ಇಲ್ಲಿಗ ಅಲ್ಲಿಂದ ಫೋಟೋ ಇಸ್ಕೊಂಬತ್ತ ಬೇಕ್ ಬೇಕಂತ ಅದ್ರ ಸಲಿಂದ ಅದು ಗೊತ್ತಾಗ.
ಏ ಕಾಯ್, ಅವ್ರು ನಿಂತಿರು, ಅಲ್ಲಿ ನಿಂತಿರು ನೋಡ್ಬಟ್ಟ, ಯಾಕಂದ್ರ ಅದು ಲಾಸ್ಟ್ ಅದ. ಇಲ್ಲ ಕಲ್ ಒಂದ್ ನಿಂತಿರು. ಆ ಪಾರಲ್ಲಿ ನಿಂತನ, ಆ ಪಾರಲ್ಲಿ ಯಾವ್ದೋ ಹೆಣ್ಮಗಳು ಹೊಂಟ್ರ ನೋಡ್, ಅಲ್ಲಿ ನಿಂತಿ. ಇಲ್ಲ ಕಿಲ್ಲೆ ನಿಂತ್ ಮಾಡ್ಯಾನ ವಿಡಿಯೋ, ಕಿಲ್ ನಿಂತನವ ವಿಡಿಯೋ.
ನನ್ನ ಏಕಾಂತವು ಸಂಪೂರ್ಣ
ಅದು ಯಾವ್ದೋ ಒಂದ್ ಪಾರ್ ವಿಡಿಯೋ ಮಾಡಿದ್ರಿ ನಮ್ ದೋಸ್ತನ್ ಥೋಡೆ, ಅದ್ರಾಗೆ ಹಾರ್ಟ್ ಬ್ರೇಕ್ ಆಗಿತ್ತು.
ಯಾವ್ದೋ ಹಾಕಿದಿಲ್ಲ.
ಹಾಕಿದೆ ಮತ್ತ ನಿನ್ನ ಮನ್ನ ಕಿಪ್ಪಿ ಕಿರ್ತಿಲ್ಲ ಅವರ ಹುಡುಗ.
ಆ ನಕ್ಕನ್ ಚಾಟ್ ಕೊಡ್ತಾ ಇದ್ರೆ ಡಮ ಅಣ್ಣ ಡುಮಾಲ್ ಡುಮಾಲ್. ಅಣ್ಣಗೆ ಯಾರಿಲ್ಲ ಅನ್ಕೊಂಡಿದ್ದೀರಾ? ಅಣ್ಣ ನಾವಿದ್ದೀನಿ.
ಆ ಆ ಕಡೆದು
ಏನಿಲ್ಲ ಅವನಿಲ್ಲ ರಂಡಿ ಮನೆ.
ಹಾ ಹೇಳ.
ಈ ಕಣ್ಣಲ್ಲಿ ಇನ್ನು ಏನೇನ್ ನೋಡ್ಬೇಕು ಯಪ್ಪ ಶಿವನೇ.
ಯಪ್ಪೋ ಶಿವನೇ ಶಿವ,
ನಂದು ಒಂದ್ ಜನ್ಮನ.
ಥು, ನಿಂದು ಒಂದೇನು ಮನ.
ನನ್ಗಿಂತ ಚಿಕ್ಕವರೆಲ್ಲ ಹುಡುಗಿರ್ ಕರ್ಕೊಂಡ್ ಬಂದು ಎಂಜಾಯ್ ಮಾಡ್ತಿದಾರೋ.
ಏ ನೀ ಸತ್ತೋಬಟ ನಿನ್ ಏನು ಫೋಟೋ ಇಳ್ಸಲ್ಲ, ಐಫೋನ್ ಅದ ಇಳ್ಸಲ್ಲ
ಬಾ ಒಂದ್ ಇದು ಮಾಡೋದು ಫೋಟೋ ಇಳಿಸ್ಬಾ. ಹಾ ನಾನ್ ಫೋನ್ ಇಳಿಸ್ಬಾರು.
ಇಳ್ಸಲು.
ಏ ಮಗ
ಒಂದ್ ಡಾನ್ಸ್ ಮಾಡಿ. ಏ ಒಂದ್ ಡಾನ್ಸ್
ಸರು ಅಂದ್ರೆ ಯಾರು? ಇನ್ಸ್ಟಾಗ್ರಾಮ್ ಕ್ಯೂನು ಟಂಕಡಕ ಟಂಕಡಕ. ಸಿಗರೇಟ್ ಹಾಕಿದ್ದೆ ಒಂದೊಂದು ಸಿಗರೇಟ್.
ಮಗ ಇನ್ನೊಂದು ಇನ್ನೊಂದು.
ನಂಗ್ ಬಿಟ್ಟು ಹೋಗ ಈಗ ನಂಗ್ ನೋಡ್ ಕೇಳು.
ಓ ಪಾರ್ಟಿ ಹಾರ್ಗ ಹಾರ್ಗ ಹಾರು ಮೋಟ್ಯ ಏ ಹಾರ್ಗೆ.
ಏ ಬರಲ್ತಗ ಬಿದ್ದೋಯ್ತೆ. ಏ ಹೋಗ. ಏ ಮಗ ಕೈ ತಗ.
ಸೊ ಗೈಸ್ ನೋಡ್ರಿ, ಈಗ ನಮ್ ದೋಸ್ತಿನ ಡೈಲಾಗ್ ಹೇಳವನ. ಏನ್ ಡೈಲಾಗ್ ಅಂದ್ರೆ ಅದು ಅವನಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ಹಾ ಏ ಹಾ ಹಾ ಒನ್ ಟೂ ತ್ರೀ ಸ್ಟಾರ್ಟ್.
ಮತ್ತೇನೇನ್ ಗೊತ್ತದ?
ಏನಾಯ್ತು?
ನಂಗ್ ಬಿಟ್ಟು ಹೋದಕ್ಕೆ ನಂಗ್ ನೋಡ್ ಕೇಳು.
ಎಲ್ಲೋ ಡೈಲಾಗ್ ಸಕ್ಸಸ್ ಆಯ್ತು ನೋಡ್ರಿ ಈಗ.
ಏ ಅದೆಲ್ಲ ಕಟ್ ಮಾಡ್ದೆ.
ಯಾಕ ಏ ಬೈ ಎಲ್ಲಿಗೆ? ಏ ಬ್ಯಾಡ ಕಡೆ ಎಲ್ಲ ವಲ್ಲಪ್ಪ.
ಬಾಪ್ಗೆ ಔಲಾದ್ ಬೇಟೆ.
ಮಮ್ಮಿ ನಾವ್ ಎಲ್ಲಿಗೆ ಬಂದೇವ್ಗೆ? ಮಮ್ಮಿ ನಾವ್ ಗಟ್ಟಂಗುಟ್ಟಿ ಇಲ್ಲ ಎತ್ತಿ ಪೋತಾಗ ಬಂದೇವೆ.
Love you guys. Love you. Love you guys. Love you.
Love you too bro.
I am single. Please propose me.
Sumit, I love you Sumit.
ಏ ಅದು ಒಂದ್ ಡೈಲಾಗ್, ಅದು ಆ ಮಾಡ್ತಾಳ ನೋಡಕ್ಕೆ.
Hi guys, ಇವತ್ತೇನಾಯ್ತು ಗೊತ್ತಾ ಗಾಯ್ಸ್? ನಾವೆಲ್ರೂ ಇವತ್ತು ಗೊತ್ತಾಗ್ಬಿಟ್ಟಿದ್ದೀವಿ.
ಆಕಿಗಿದ್ ರೋಸ್ಟ್ ಮಾಡೋದು.
ರೋಸ್ಟ್ ಮಾಡಾರ ರೋಸ್ಟ್ ಮಾಡಾರ.
ಏ ಬರ್ಗೆ ಮೈ ತಗೊಂಬಾರ ಅವ್ರ
ನಡಿ ಮೈ ತೊಳ್ಕೊಂಬ. ಸೊ ಗಾಯ್ಸ್, ನಾವು ನಡ್ದೇವ್ ಈಗ ಮೈ ತೊಳ್ಕೊಲಕ.
ಮೈ ತಕೊಂಡ್ ಬರ್ತೇವೆ ಗಾಯ್ಸ್, ಟಿಪ್ ಟಾಪ್ ರೆಡಿ ಆಗಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಟಿಪ್ ಟಾಪ್ ಟಿಪ್ ಟಾಪ್ ಅಂತೂ ಆಗಲ್ಲ.
ಏ ಬುಲ್ಲೆ, ಏ ಬುಲ್ಲೆ, ಏ ಬುಲ್ಲೆ, ಓ ಗತಿಬಾ ಬುಲ್ಲೆ ಪಕಡವೆ.
ಇಲ್ಲ ಇಲ್ಲ, ಏ ಮಗ, ಅದು ವಿಡಿಯೋ ಅಲ್ಲಿಂದದ, ಅವ್ರು ಅಲ್ಲಿ ನಿಂತಾರ ಮ್ಯಾಲ.
ನೀನ್ ನೀರಾ ಬಾ, ನೀನ್ ನೀರಾ ಬಾ.
ವಿಡಿಯೋ ಈಗ ಇಲ್ಲ, ವಿಡಿಯೋ ಅವ ನಿಂತ ನೋಡ ಅಲ್ಲಿಂದದ, ಅದು ಆ ಕಡೆಯಿಂದ.
ನೋಡಿ
ಬಾಬೆ, ನೀ ಸೂಪರ್ ಮ್ಯಾನ್ ಇದ್ದಿ, ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಇದ್ದೀನಿ ಬಾ ನೀ ಹಾರ್. ಏ ಸರಿಗ, ಏ ಸರಿಗ, ಅವ ಹೊಂಟನ್ ಸರಿ. ನೋಡ್ರಿ ಈಗ ಈ ಲಾಂಗ್ ಜಂಪ್. ಏ ಮಾಡ್ಗೆ ಆಯ್ತಾ, ಬಜಾಕ್ತಾರ ಬಾ, ನಾ ಹಿಡ್ಕೋತ ಬಾ, ಬಾ ಕೈ ಕೊಡ್ತಾ ಬಾ ನೀನ. ಹಾ ಹಾರ. ಏ ಬಜರ್ಗೆ ಬಜರ್ಗೆ ನಮ್ ಪಾರ್ ಸ್ಟಂಟ್ ಮಾಡತನಲ್ಲಿ. ಏ ಸ್ಟಂಟ್ ಮಾಡತನ್ಗೆ ಸರಿ. ಏ ಹಾರ್ಗೆ
ಏ ಹೋಗಿಗೆನಾಗೆ ಮಗ.
ಹಾ ಬಾ ಹಿಡಿಗ, ನಾನೇ ಹಾರ್ತಾ ಇನ್ನೊಂದೊಂದು ಹೋಗ. ಏ ರಂಡಿ ಮರ ಬೀಳಕಿದ್ ಬ್ಯಾಡ.
ನೋಡ್ರಿ ಗಾಯ್ಸ್, ಈಗ ನಮ್ ಸುಮೇತು ಈಗ ಕೆಳಗ್ ಇಳದಿ ಅವ್ರದ್ದೇನೋ ಪಿಂಟು ಪೇನೋ ಅದಕ್ಕೆ ಏನಂತಾರಪ್ಪ, ಆ, ಅದು ಹೋಲ್ ಬಿಡ್ರಿ. ಈಗ ಇವ್ರು ನೋಡ್ರಿ, ಈ ದಿಲೀಪ ಏ ಬಾಡಿ ತೋರ್ಸು ದಿಲೀಪ. ಏ ಹಂಗೆ ಹಿಂಗ್ ತಿರ್ಗಿರಿ ಹಿಂಗ ಯಾರು ತಗೋ ಮಗ ಎಲ್ಲದಾಗೆ ಫೋನು
ಯಾವ್ದ್ ಫೋನ್ಗೆ?
ಬಲ್ಲ ಬಾ ಬಲ್ ಬಲ್ಲ ಬಂದಿದ್ದೆ.
ಬಂದ್ ನೋಡ್.
तांबडी तांबडी ही चमकते उन्हात लका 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 लका. तांबडी तांबडी ही चमकते उन्हात लका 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 लका.
ಕಾಮಿಡಿ ಕಾಮಿಡಿ
ಮಲ್ಲೆ ಸಂತೆ ಹೇಳ್ಕೊಳತನ್ ಮಗ.
तांबडी तांबडी ही चमकते उन्हात लका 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 लका. तांबडी तांबडी ही चमकते उन्हात लका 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 लका.
ಏ ಏನ್ ರೀಲ್ ಮಾತಾವ್ ಇವು?
तांबडी चांबडी ही चमकते उन्हात.
ಮಲ್ಯ
खादीचा पांढरा शर्ट, तुटकी पॅन्ट टाकून मी टकाटक. म्हणून तर असणारे नाव घेतात हक्कानं.
ಗಗ್ಗ
जे थोडा डाग दिसतात अंगावर माखलेलो मातीच्या रंगात, जे पण काही दिलेले देवानं मिरवतोय हक्कानं. क्लब मध्ये क्रेटिक्स तर मराठी वाजणारा झक्कास.
ಯಮಿ ಆಯ್ತು ಅಂಟಾಯ್ ಇದೇನಂడి మన ಫೋಟೋ ಫೋಟೋ.
ಬದುಕ್ರಿ ಅಂದಿಲ್ಲ. ಏ
ರೇಟ್ ಯಾಕೆ ಕಡ್ಸಲತ್ತಿಗೆ ನೀ ಹಡ್ಸ್ಕೊಂಬ ಹಡ್ಸ್ಕೊ.
ಅದಕ್ಕೆ ಹೊಸ ಮಂದಿ ಎತ್ತಿದ್ರ ಹಾಕರ್ಗೆ ಮಗ ಬ್ಲಾಗ್ ಮಾಡ್ಕೊ ಚಲೋ.
देखो गाइस, ये माल मार के मोटा बहुत।
ಏ ನಮ್ ದೋಸ್ತ ಹಂಗೆ ಮಾಡತ್ತಿರ್ದೆ ಮಜಾ
ಆ ಮಲ್ಯ
ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ
ಏ ಏ ಅದಕ್ ನೋಡ್ಕೆ ಅದಕ್ ನೋಡು.
ए गंगनाम गंगनाम गंगनाम, लाव की कडक आजा तू लाव.
ಏ ಗಂಗನಾ ಏ
ओ भाई
ರಂಡಿ ಮಗನ ಮತ್ತೆ ಹತ್ರ ಗಲೀಜ್ ಗಲೀಜ್ ಮಾಡಿ ನೋವು ಹೊಡ್ತೇನೆ ಮತ್ತೆ ಇಡು. ಏ ಈ ರಂಡಿ ಮಗನ ಇಳಿಸು, ಈ ರಂಡಿ ಮಗನ ಇಳಿಸು.
संध्या संध्या
ಏ ಹಾರ್ತ ಕೆಸರು ಹಾರ್ತ ರಂಡಿ ಮಗನ ಕೆಸರು ಹಾರ್ತ ಇಡು.
कैमरा वीडियो बनाता बुल्ले वाल वीडियो बनाता वीडियो बनाता।
ಏನು ಕ್ಯಾಮ್ರಾ ರೆಡಿ
ನೀ ಅದು ಜರಾ ಬಿ ನೀರ್ ಹತ್ತತು ಕಟ್ಟಿತ್ತು.
हाँ
ಏ ಇವ ನೋಡ್ಗೆ ಅಣ್ಣ ಇವ.
ಮಜಾ ಮಾಡ್ರು. ಕೊನಿಗೆ ಇಲ್ದ್ರ ಕ್ಯಾಮ್ರಾ ಹಿಡಿ.
ಗೈಸ್, ಎಂಜಾಯ್ಮೆಂಟ್ ಅಂತೂ ಭಾರಿ ಆಯ್ತು. ಸೊ ನೀವೂ ಬರ್ರಿ, ಮಸ್ತ್ ಅದ ಪ್ಲೇಸು. ನೀವೂ ಬರ್ರಿ ನೋಡ್ರಿ. ಎನರ್ಜಿ ಪೂರಾ ಪೂರಾ ಹಾಳು ಆಗಿ ಹೋಗ್ಯದ, ಯಾಕಂದ್ರೆ ನೀವು ವಿಡಿಯೋ ನೋಡಿರ್ತೀರಿ. ಸೊ
हेलो ए हेलो ए ए सुले बला हेलो ए हाँ
ಹಾ ಬಟ ಕುಣಿ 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 ಕರೆಕ್ಟ್ ಅದ. ಪೂರಿ ಇರ್ಲಿ ಬಿಡ್ಲಿ, ಬಟ್ ಇಂಥ ದೋಸ್ತರು ಇರ್ಬೇಕು ನೋಡ್ರಿ ಜಿಂದಗಿದಾಗ. ಯಾಕಂದ್ರ ಅಲೋನ್ ಫೀಲ್ ಆಗ್ಲಕ್ ಚಾನ್ಸೇ ಇಲ್ಲ. ಸೊ ಗೈಸ್, ಏನಪ್ಪಾ ಅಂದ್ರ ಟೈಮ್ ಭಾಳ ಹೆಚ್ಚಿಗೆ ಆಗ್ಯದ, ಓಡಾಡಿ ಓಡಾಡಿ ಸಾಕಾಗ್ಯದ. ಸೊ ಕಿಲ್ ಊಟ ಮಾಡಿದ್ ನೋಡ್ರಿ ಈಗ.
ಸುಮಿತ್
ನೋಡ್ರಿ ಈಗ ಊಟಕ್ಕೆ ಹ್ಯಾಂಗ ಬಡ್ದಾಡ್ಲತ್ತಾರ.
ಏ ನೋಡ್ಗೆ ಸಂತ್ಯ.
ಬಂದು ಸೆಲ್ಫಿ ತಗೊಂಡ್ ಸಾಯ್ಲತ್ತಾನ.
ಸಾಕಾಗ್ಯದ ಯಾಕಂದ್ರೆ.
गाइस इधर देखो गाइस गाइस
ಗೈಸ್ ಕಿಲ್ ನೋಡ್ರಿ ಈಗ.
Gas gas.
Gas ನೋಡ್ರಿ ಈಗ.
Hello hello my dear friends.
Sumit.
ನನ್ ಗ್ಯಾಸ್ ಏ ನನ್ ಗ್ಯಾಸ್. ಸೊ ಗೈಸ್, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ನಿಮ್ಮ ಹುಡುಗ ಅಂತ ಫುಲ್ ಸಪೋರ್ಟ್ ಕೊಡ್ರಿ.
ಗಾಯ್ಸ್ ಏನಾಗಿರ್ದು ಗೈಸ್, ನಿಮಗೆ ಎಲ್ಲರಿಗೂ ಅನ್ಸಿರ್ಬೋದು ನಾವು ಇದು ಊಟ ಮಾಡಿದ್ದೇವೆ ಅಂತ.
ಸಿಗಮಿ ನೆಕ್ಸ್ಟ್ ಟೈಮ್.
ನೀವು ಖಾಲಿ ಥಿಂಕ್ ಮಾಡಿ ಥಿಂಕ್ ಮಾಡಿ ನೀವು ಏನೇನು ಉಂಡಿರ್ಬೋದು ಅಂತ ಖಾಲಿ ಇವು ಪ್ಲೇಟ್ಗಳು ನೋಡಿ ನೀವು ಕಾಮೆಂಟ್ ಹಾಕ್ರಿ ಏನೇನು ಉಂಡಿರ್ಬೋದು ಅಂತ.
ए भैया एक वाटर बॉटल.
ಕರೆಕ್ಟಾಗಿ ನೋಡ್ಕೋರ್ ಗೈಸಿಕ. ಅದಕ್ಕೆ ನಿಮಗೆ ಮ್ಯಾಲ್ ಮಾಡಿ ತೋರಿಸ್ಲತ್ತಿದ. ಕಮೆಂಟ್ ಮಾಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಟೈಮ್ ಎಷ್ಟಾಗ್ಯದ? ಟೈಮ್ ಆಗ್ಯದ ಆರು ಐವತ್ತು. ಮುಂಜಾನೆ ಎಷ್ಟಕ್ಕೆ ಬಿಟ್ಟಿದ್ದೇವ್ರಿ ಸರ್? ಮಾರ್ನಿಂಗ್ ಎಷ್ಟಕ್ಕೆ ಬಿಟ್ಟಿದ್ದೇವೆ?
ಅಭಿ ಅಭಿಮಾನ.
ಗ್ಯಾರಾಗ ಬಿಟ್ಟಿದ್ದೇವೆ. ಈಗ ತನಕ ಓಡಾಡಿ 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 ಸಾಕು ಸಾಕಾಗ್ಯದ ನೋಡ್ರಿ.
ನೀರ್.
ಸಾಕಣ್ಣ, ಬಿಲ್ ತಗೋ.